ಅಣ್ಣ ಅಂತ ಕಿರಿಸ್ದಾಗ ಪ್ರತಿಯೊಬ್ರು ಹೋಗ್ಬಿಡ್ತಾರೆ ಬಾಜು. ಅಣ್ಣ ಅಂತ ಕಿರಿಸ್ದಾಗ ಪ್ರತಿಯೊಬ್ರು ಹೋಗ್ಬಿಡ್ತಾರೆ ಬಾಜು. ಆದ್ರೆ ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಟಾಪ್ ಹೀರೋ ಆಗ್ತಾರೆ ಅವರೇ ನಮ್ಮ ಚಂದನ್ ರಾಜು. ಇಲ್ಲ, ಏನಕ್ಕಂದ್ರೆ ಎಂತ ಆಕ್ಟಿಂಗ್ ಅಣ್ಣ, ಪಕ್ಕ ನಮ್ಮನ್ನ ನಾವು ನೋಡ್ಕೊಳಂಗಿದೆ. ಏನೋ ಆಕ್ಟ್ ಮಾಡ್ತಿರೋದ್ರ ಸಾಂಗ್ಸು ಸೂಪರ್ ಆಗಿದೆ ಅಣ್ಣ. ಮನುಷ್ಯ ಅಂತ ಅಂದ್ಮೇಲೆ ಪ್ರತಿಯೊಬ್ಬರಿಗೂ ಇರುತ್ತೆ ನೀತಿ. ಮನುಷ್ಯ ಅಂತ ಹುಟ್ಟಿದ್ಮೇಲೆ ಪ್ರತಿಯೊಬ್ಬರಿಗೂ ಇರುತ್ತೆ ನೀತಿ. ಆದ್ರೆ ಈ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ದೊಡ್ಡದು ತಾಯಿ ಪ್ರೀತಿ. ನೋಡಿ, ಆ ಎಲ್ಲಾ ಹುಡುಗಿರು ಬರ್ತಾರೆ, ಎಲ್ಲಾರು ಬರ್ತಾರೆ, ಬಟ್ ತಾಯಿ ಪ್ರೀತಿ ಇದೆಯಲ್ಲ, ಅದ್ರ ಮುಂದೆ ಏನು ಬರಲ್ಲ. ಆದ್ರೆ ನಾವು ಇವಾಗ ಇಲ್ಲಿ ನಾನು ಹಿಂಗೆ ಮಾತಾಡ್ತೀನಿ, ಸೂಪರ್ ಅಣ್ಣ, ನಮ್ಮಮ್ಮ ತಾಯಿ ಪ್ರೀತಿ, ತಾಯಿನ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಮನೆಗೆ ಹೋಗಿದ ತಕ್ಷಣ ಇನ್ನೂ ಮಾಡಿಲ್ವೇನೆ ಊಟ ಅಂತಾನೆ ನಾವು ಕಿರ್ಚಾಡೋದು. ಎಷ್ಟು ಆಗುತ್ತೋ ಅಷ್ಟು ಪ್ರೀತಿ ಕೊಡಿಬೇಕು. ನಮಗೋಸ್ಕರ ಕಾಯ್ತಿರುವಂತ ಜೀವ ಅಪ್ಪ ಅಮ್ಮ ಎರಡೇನೆ. ಈ ಬೇರೆ ಯಾರು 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 ಆಗ್ಬರಲ್ಲ ಅಣ್ಣ. ಕೊನೆಗೆ ಅಪ್ಪ ಅಮ್ಮ ಇಬ್ರೇನೆ ಆಗ್ಬರೋದು, ಅವರೇನೆ. ದಯವಿಟ್ಟು ಅಪ್ಪ ಅಮ್ಮನ್ಗೆ ಯಾವತ್ತೂ ಬೇಜಾರು ಮಾಡಬೇಡಿ, ಅವ್ರಿಗೋಸ್ಕರ ಪ್ರಾಣ ಕೊಟ್ಬಿಡಿ ಬೇಕಾದ್ರೆ. ಯಾಕಂದ್ರೆ ಅವ್ರು ಅವ್ರು ನಿಮ್ ನೀವೇ ಜೀವ ಅಂತ ಅಂದ್ಬಿಟ್ಟು ಅವ್ರ ಜೀವನ ಬಿಟ್ಬಿಟ್ಟು ಬದುಕ್ತಾ ಇರ್ತಾರೆ. ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ಳಿ. ಈ ಸಿನಿಮಾ ಒಂದ್ಸಲಿ ನೋಡಿ. ನಾಟ್ ಅಪ್ಪ ಅಮ್ಮ, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲ ಎಲ್ಲ ಪ್ರತಿಯೊಂದು ಈ ಸಮಾಜದಲ್ಲಿ ಏನೋ ನಡೀತಿದೆ ಎಲ್ಲಾನು ಆಸ್ it is ಹಂಗೆ ಹಿಂಗ್ ಇಳಿಸಿದ್ದಾರೆ. ಆಸ್ it is ಬಂದು ಪ್ರತಿ ಮೈನ್ ಮೈನ್ ಡೈರೆಕ್ಟರ್ ಸರ್, ಯಾರೋ director sir next level sir. ನೀವು ಎಂತ ಕಾಸ್ಟಿಂಗ್ ಮಾಡಿದೀರಾ ಸರ್, ಪ್ರತಿಯೊಂದು ಕ್ಯಾರೆಕ್ಟರ್, ಪ್ರತಿ ಒಂದೊಂದು ಕ್ಯಾರೆಕ್ಟರ್ಗೆ ಎಂಥವ್ರು ಬೇಕು ಆಸ್ it is ಅವ್ರನ್ನೇ ಇಕ್ಕಿದ್ದೀರಾ ಸರ್. ನನಗೆ ಆ ನೋಡ್ತಾ ಇದ್ರೆ ಅಪ್ಪ ನೋಡ್ತಾ ಇದ್ರೆ, ತಾತ ನೋಡ್ತಾ ಇದ್ರೆ ನಮ್ಮ ತಾತನೇ ನೆನಪಾಗ್ತಾರೆ, ಅಮ್ಮ ನೋಡ್ತಾ ಇದ್ರೆ ನಮ್ಮಮ್ಮನೇ ನೆನಪಾಗ್ತಿದ್ದಾರೆ, ಹುಡುಗಿ ನೋಡಿದ್ರೆ ಅದೇ ಎಲ್ಲರೂ ಅವ್ರವರೇ ನೆನಪಾಗ್ತಿದ್ದಾರೆ. ಆದ್ರೆ ಆ ತರ ಕ್ಯಾರೆಕ್ಟರ್ಗಳು ಯಾರ್ಯಾರು ಕೊಟ್ಟಿದಾರಲ್ಲ, ಇವಾಗ ನೀವೆಲ್ಲ ನೋ ನೀವೇ ನೋಡ್ತಾ ಇರ್ತೀರಾ ಕೆಲವೊಂದು ಸಿನಿಮಾಗಳಲ್ಲಿ ಏನೇನಾಗ್ತಿದೆ ಅಂದ್ರೆ, ಓಕೆ ಯಾರ್ಯಾರನ್ನೂ ಆ ಕ್ಯಾರೆಕ್ಟರ್ ಅವ್ರು ಸೆಟ್ ಆಗಲ್ಲ ಅಂದ್ರೂ ಮಾಡಿಸ್ತಿದ್ದಾರೆ. ಬಟ್ ಇಲ್ಲಿ ಎಂಥ ಕ್ಯಾರೆಕ್ಟರ್ಗಳು ಮಾಡಿಸಿದಾರೆ ಅಂದ್ರೆ ಪ್ರತಿಯೊಂದು ಕ್ಯಾರೆಕ್ಟ್ರು ಟೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮ್ಯಾಚ್ ಆಗಿರುವಂಥ ಕ್ಯಾರೆಕ್ಟರ್ಗಳು ಪ್ರತಿಯೊಬ್ಬರು ಆರ್ಟಿಸ್ಟು ತಿಂದಾಕೊಂಡ್ಬಿಟ್ಟಿದ್ದಾರೆ ಅನ್ಕೊಳ್ಳಿ. ಅಷ್ಟೇ ನಾನು ಹೇಳೋದು. ಒಂದು ಒಂದೇ ಒಂದ್ಸಲ ಸಿನಿಮಾ ನೋಡಿ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗ್ತೀರಾ, ಎಂಜಾಯ್ ಮಾಡ್ತೀರಾ. ಇದು ನಾನು ಹೇಳಿದೆ ಅಂತ ಅಂದ್ಬಿಟ್ಟಲ್ಲ, ಒಂದು ಸಲ ನೀವು ಒಂದ್ಸಲಿ ಸಿನಿಮಾನ ಟ್ರೈಲರ್ ನೋಡಿ, ಟೀಸರ್ ನೋಡಿ, ಮತ್ತೆ ಒಂದು ನನ್ನ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟು, Raja Rathnakara ಸಿನಿಮಾ ಒಂದೇ ಒಂದ್ಸಲಿ ದಯವಿಟ್ಟು ಬಂದ್ಬಿಟ್ಟು ನೋಡಿ. ಜೈ ಕನ್ನಡ, ಜೈ thank you.